ಕಬ್ಬೂರ ಗ್ರಾಮದಲ್ಲಿ ತತ್ವಜ್ಞಾನಿ ಕೂಡುದು ಇದು ಒಂದು ಬ್ರಹ್ಮಸಭೆ.
ಹೌದೌದು.
ಇವತ್ತು ಇಲ್ಲಿ ಎಷ್ಟು ಮಂದಿ ಕೂಡಿರಿ, ಎಲ್ಲ ಚೊಕ್ಕ ಬಂಗಾರೇ ಕೂಡುದಾಗ್ಯದ.
ಹೌದೌದು.
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ?
ನೋಡುವುದೇನು ಸುಳ್ಳಲ್ಲ.
ಹೌದೌದು.
ಹೇಳುವುದೇನು ಖರೆ ಅಲ್ಲ.
ಖರೆ ಅಲ್ಲ.
ಯಾವ ಕಣ್ಣಿಲಿ ನೋಡಿದಿ ಬ್ರಹ್ಮ?
ಹೌದೌದು.
ನಿಶಬ್ದ ಬ್ರಹ್ಮ ಅಂತ ಹೇಳತ್ತಿ ತಮ್ಮ, ಬಿಡು ನಿನ್ನ ಜೀವದ ಹಮ್ಮ ಅಂತ ಹೇಳಿದ್ರು.
ಹೌದು ಹೌದು.
ನೋಡ್ರಿ ಎಂಥ ಮಾತು ತತ್ವಜ್ಞಾನಿಗಳು ಬಿಡಿಸೋದದ.
ಹೌದು.
ನೋಡುವುದೇನು ಸುಳ್ಳಲ್ಲ.
ಹೌದು.
ನೋಡ್ತದ ಯಾವುದು?
ಕಣ್ಣ.
ಕಣ್ಣು ನೋಡ್ತದ.
ಹೌದು.
ಖರೆ ಹೇಳುವುದೇನು ಖರೆ ಅಲ್ಲ.
ಹೌದು ಹೌದು.
ನ್ಯಾಲಿಗೆ ನೋಡಿದೇನು?
ಇಲ್ಲ.
ಖರೆ ಬಡ ಅದು ತನ್ನಿಂತಾನೆ ಮಾತಾಡ್ತದ, ಖರೆ ನೋಡುದು ಕಣ್ಣು ನೋಡ್ಯದ, ನ್ಯಾಲಿಗೆ ನೋಡಿಲ್ಲ.
ಹೌದು.
ನಿಶಬ್ದ ಬ್ರಹ್ಮ ಅಂತ ಹೇಳತ್ತಿ ತಮ್ಮ.
ಹೌದು.
ನೋಡ್ರಿ, ಈಗ ರಾತ್ರಿ ಹನ್ನೆರಡು ಗಂಟೆ ಟೈಮ್ ಆಗ್ಯದ.
ಹೌದು.
ನಿಮ್ಮ ಒಂದಕ್ಕೆ ಎದ್ದೀರಿ, ರಾತ್ರಿ ಹನ್ನೆರಡು ಗಂಟೆ ಕೈಯಾಗ ಏನು ಬ್ಯಾಟ್ರಿ ಇಲ್ಲ.
ಹೌದು.
ಬರುವಾಗ ದಾರ್ಯಾಗ ನಿಮ್ಮ ಬಾಗಿಲು ಹೊರಗೆ ಒಂದು ಹಗ್ಗ ಬಿದ್ದ, ಅದ್ರ ಮ್ಯಾಗ ಕಾಲಿಟ್ಟಿರಿ.
ಹೌದು.
ಏ ಬ್ಯಾಟ್ರಿ ತಗೊಂಡ್ ಬಾ ಇಲ್ಲಿ ಏನೋ ಆದ ಹತ್ತಿರಿಲ್ಲ.
ಹೌದು ಹೌದು.
ಯಾಕೆ ಕಣ್ಣಿಲಿ ನೋಡಿರಿ? ಕತ್ತಲೆ ಅದ, ಬ್ಯಾಟ್ರಿ ಅಂತ ಇಲ್ಲ.
ಹೌದು.
ಕಾಲು ಇಟ್ಟಿರಿ.
ಹೌದು.
ಹೆಂಡತಿಗೆ ಏನತ್ತೇವು, ಬ್ಯಾಟ್ರಿ ತಗೊಂಡ್ ಬಾ ಇಲ್ಲಿ ಏನೋ ಬಿದ್ದದ ಹತ್ತಿರೇನಿಲ್ಲ.
ಹೌದು ಹೌದು.
ಇದು ಇದು ನಿಶಬ್ದ ಬ್ರಹ್ಮ ಅಂತ ಹೇಳತ್ತಿ ತಮ್ಮ.
ಹೌದು.
ಯಾವ ಕಣ್ಣಿಲಿ ನೋಡಿದಿ ಬ್ರಹ್ಮ?
ಹೌದು ಹೌದು.
ಬಿಡು ನಿನ್ನ ಜೀವದ ಹಮ್ಮ ಅಂತ ಹೇಳ್ತಾರ.
ಹೌದು.
ಅದಕ್ಕೆ ಮೊಟ್ಟ ಮೊದಲೇ ಯಾವ ನನ್ನ ಕಬ್ಬೂರು ಗ್ರಾಮದ ಇಲ್ಲಿ ಎಷ್ಟು ಮಂದಿ ನನ್ನ ಶ್ರೀಮಠದಲ್ಲಿ ಇಟ್ರಾಯಿ ಮುತ್ತಿನ ಪೌಳ್ಯ ಕೂಡಿರಿ, ತಮ್ಮೆಲ್ಲರಿಗೆ ತುಂಬ ಹೃದಯದಿಂದ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ
ಹೇಳಿ.
ನಮ್ಮ ಉತ್ತನಾಳದ ಕಲಾವಿದರು
ಹೌದು.
ಡಂಕನಾಳದ ದೈಗೊಂಡ ಗೌಡೊಂದು ಅನುಭವ ವಿಷಯಗಳನ್ನು ತಮಗೆಲ್ಲ ಪ್ರತಿಪಾದನೆ ಮಾಡ್ಯಾರ.
ಹೌದು ಹೌದು.
ಈ ಕಡೆ ಅವುಗಳಿಗೂ ಒಂದು ಸಲಹೆದ ಮಾತ.
ಹೌದು.
ಅನುಭವದಿಂದ ಯಾವ ನಮ್ಮ ಮನೆಗೆ ಪರದೇಶಿ ಮಕ್ಕಳು ಹೆಣ್ಮಕ್ಳು ಬಂದ್ರಂದ್ರೆ ಒಂದು ಚರಿಗೆ ಒಂದು ರೊಟ್ಟಿ ಇದಿಟ್ಟೇ ಕೊಡು, ಮತ್ತೊಂದೇನು ಬ್ಯಾಡ್ರಿ ಅಂತೇಳಿ ಎಷ್ಟು ಚಂದ ಮಾತಾಡಿದ್ರು.
ಹೌದೌದು.
ಒಂದು ಮಾತು ಹೇಳೋದದ ನಿಮ್ಗೆ. ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ
ಹೌದು.
ಒಂದು ಕತಿ ಹೇಳ್ತ ಲಕ್ಷ ಇಡ್ರಿ.
ಹೌದೌದು.
ದ್ವಾಪರ ಯುಗದೊಳಗ
ಹೌದು, ಏನಾತು?
ಬರೇ ಒಂದೇ ಒಂದು ಮಣ್ಣಿಗಾಗಿ ಹೆಣ್ಣಿಗಾಗಿ ಅಣತಂಬರು ಕಚ್ಚಾಡಿದ್ರು.
ಹೌದು ಹೌದು.
ಬರೇ ಒಂದು ಮಣ್ಣಿಗಾಗಿನೇ, ಆಸ್ತಿಗಾಗಿ.
ಹೌದು.
ಐದು ಮಂದಿ ಪಾಂಡವರು, ನೂರ ಒಂದು ಮಂದಿ ಕೌರವರು.
ಹೌದು ಹೌದು.
ಕುರುಕ್ಷೇತ್ರ ಯುದ್ಧ ಹದಿನೆಂಟು ಅಕ್ಷರ ದಂಡ ಹದಿನೆಂಟು ದಿನದಾಗೆ ಮಣ್ಣ ಪಾಲಾಗಿ ಸರ್ವನಾಶ ಆಯ್ತು.
ಹೌದು ಹೌದು.
ಪಾಂಡವರಲ್ಲಿ ನಾನೊಂದು ಬತ್ತು.
ಹೌದು.
ಐದು ಮಂದಿ ಏನ ಪಾಂಡವರು ಇದ್ರು ನೋಡ್ರಿ, ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದು ಹೌದು.
ಇವರಲ್ಲಿ ಏನು ಬತ್ತು?
ನಾನುದು.
ಹದಿನೆಂಟು ಅಕ್ಷಣ ದಂಡ ಎಲ್ಲ ಏನು ನೂರ ಒಂದು ಮಂದಿ ಕೌರವರಿದ್ರು. ಇವರಿಗೆ ನವ್ವೇ ಹೊಡೆದು ಜಯ ಆಯ್ತಲ್ಲ, ನಮ್ಮಂತ ಸೂರ ಯಾರು ಇಲ್ಲ ತಿಳ್ಕೊಂಡ್ರು.
ಹೌದು ಹೌದು.
ಯಾರು?
ಪಾಂಡವರು.
ಇವ್ರ ಮನಸ್ಸಿನೊಳಗ ನಾ ಅನ್ನೋದು ಬಂದುದು ಕೃಷ್ಣ ಪರಮಾತ್ಮ ತಿಳ್ಕೊಂಡ.
ಹೌದು ಹೌದು.
ಒಂದು ದಿನ ಏನಾಯ್ತು, ಶ್ರೀಕೃಷ್ಣ ಪರಮಾತ್ಮ ಐದು ಮಂದಿ ಪಾಂಡವರಿಗೆ ತಗೊಂಡು ವನವಿಹಾರ ಮಾಡ್ತಿದ್ದ.
ಏನಾತು? ಹೌದು
ವನವಿಹಾರ ಮಾಡ್ತಿದ್ದ ಮಾಡ್ತಿದ್ದ ಒಂದು ಮಾಯದ ಆಟ ಮಾಡ್ದ ಕೃಷ್ಣ ಪರಮಾತ್ಮ.
ಹೌದು ಹೌದು. ಏನು ಮಾಡ್ದ ಮಾಯಾದ ಆಟ?
ಒಂದು ಮಾಯದ ಮಗನಿಗೆ ತಯಾರು ಮಾಡ್ದ.
ಹೌದು ಹೌದು.
ಕೃಷ್ಣನ ಕಿರಿಬೆಳ್ಳ ಹಿಡಿದು ಹುಡುಗ ಹಂಗೆ ಬರ್ತಿತ್ತು. ಪಾಂಡವರೆಲ್ಲರೂ ಹಿಂಗ ಮುಂದೆ ನಡೀತಿದ್ರು.
ಹೌದು.
ಒಂದು ಹುಲಿ ಗುಡುಗು ಹೊಡೆದು ಬಾಯಿ ತೆರೆದ ನಿತ್ತದ.
ಹೌದು.
ಪಾಂಡವರೆಲ್ಲ ಹುಲಿಗೆ ನೋಡಿ ಹಿಂದೆ ಸರದ್ರು.
ಹೌದು.
ಹುಲಿ ಜಪ್ಪಡಿಸಿ ಹೋಗಿ ಕೃಷ್ಣನ ಮಾಯದ ಮಗನಿಗೆ ಬಾಯಾಗ ನುಂಗಿ ಬಿಡ್ತು.
ಹೌದು ಹೌದು.
ಕೃಷ್ಣ ಪರಮಾತ್ಮ ಕೇಳ್ತಾನ ಹುಲಿ ರಾಜಗೆ, ಏ ಹುಲಿ ರಾಜ,
ಹುಲಿ ರಾಜ,
ನನ್ನ ಮಾಯಾದ ಮಗನಿಗೆ ನುಂಗಿದ ಏನ ಕಾರಣದ, ನನ್ನ ಮಗನಿಗೆ ಬಿಡು ಅಂದವ.
ಹೌದು ಹೌದು.
ಅವಾಗ ಹೇಳ್ತಾನ ಹುಲಿ ಹೇಳ್ತದ, ಹೇ ಪರಮಾತ್ಮ,
ಏನ್ ಹೇಳ್ದ? ಪರಮಾತ್ಮ,
ಒಬ್ಬ ಪುಣ್ಯಾತ್ಮಂದ ಬಲಭುಜದ ಶರೀರ ನನಗೆ ತಂದು ಕೊಟ್ಟಿ ಅಂದ್ರೆ ನಿನ್ನ ಮಗನಿಗೆ ಬಿಡ್ತಾ ಇಲ್ಲ ಅಂದ್ರೆ ಬಿಡಂಗಿಲ್ಲ ಅಂದ.
ಹೌದು ಹೌದು.
ಖರೆ ಬಲಭುಜದ ಶರೀರ ತಗೊಂಡು ಬರುವಾಗ ಅವನ ಕಣ್ಣನ್ನು ನೀರು ಬರಬಾರ್ದು, ಇದೊಂದು ಮಾತು ತರಿಕಿಡಿ ಅಂತ ಹೇಳ್ತು.
ಹೌದು ಹೌದು.
ಪಾಂಡವರು ಗಾಬರಿ ಆದರು, ಬಲಭುಜದ ಶರೀರ ಯಾರು ಕೊಡೋರು?
ಹೌದು.
ಅವಾಗ ಮೈರೋಧ್ವಜ ರಾಜ ಅಂತೇಳಿ ಬಹಳ ದೊಡ್ಡ ರಾಜ, ಅವನಲ್ಲಿ ಸಾತ್ವಿಕ ಗುಣ ಇತ್ತು. ಶ್ರೀಕೃಷ್ಣ ಪರಮಾತ್ಮನ ಮ್ಯಾಗ ಹಗಲಿರುಳು ಭಕ್ತಿ ಇದ್ದ.
ಹೌದು ಹೌದು.
ಯಾರೇ ತನ್ನ ರಾಜವಾಡಿ ಒಳಗ ಬಂದ್ರಂದ್ರ ಅವರಿಗೆ ಅತಿಥಿ ಸತ್ಕಾರ ಮಾಡಿ ನನ್ನ ಪಾಲಿಗೆ ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಾರ ಅಂತೇಳಿ ಹಿಂಗೆ ತಿಳ್ಕೊತಿದ್ದ.
ಹೌದು ಹೌದು.
ಕೃಷ್ಣ ಪಾಂಡವರಿಗೆ ತಗೊಂಡು ಆ ಮೈರೋಧ್ವಜ ರಾಜನ ಅಸ್ಥಾನಿಗೆ ರಾಜವಾಡಿ ಒಳಗ ಕಾಲಿಟ್ಟ.
ಹೌದು.
ಹೊಸ್ತಿಲದೊಂದು ಕಾಲಿಟ್ಟ. ಮೈರೋಧ್ವಜ ರಾಜ ಬಂಗಾರದ ಸಿಂಹಾಸನ ಮ್ಯಾಗ ಕುಂಡ್ ಕೂತಿದ್ದ.
ಹೌದು.
ಈ ಕಾಡಿಬ್ಬರು ಈ ಕಾಡಿಬ್ಬರು ರಾಣಿಯರು ದಾಸಿ ದಾಸಿಯರು ಗಾಳಿ ಹೊಡಿತಿದ್ರು.
ಹೌದು.
ಶ್ರೀಕೃಷ್ಣ ಏನು ಹೊಸ್ತಿಲ್ನೊಳಗ ಕಾಲಿಟ್ಟ, ಮೂರೇ ಜಾಪಿನೊಳಗ ಓಡಿ ಹೋಗಿ ಕೃಷ್ಣಗ ಢಕ್ಕನಿ ಕಾಲು ಹಿಡಿತಾನ ಮೈರೋಧ್ವಜ.
ಹೌದು ಹೌದು.
ಹೇಳ್ತಾನ, ಯಪ್ಪ, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗಾಯ್ತು, ಸಾಕ್ಷಾತ್ ಪರಮಾತ್ಮ ನನ್ನ ಮನೆಗೆ ಬಂದಾನಂದ್ರೆ ಇದ್ರ ಕಾರಣ ಏನಿದ್ದಿರ್ಬೇಕಂದ.
ಯಪ್ಪ, ಹೌದು ಹೌದು.
ಅವಾಗ ಕೃಷ್ಣ ಹೇಳ್ತಾನ, ಏ ಮೈರಧ್ವಜ, ನಾ ಪಾಂಡವರಿಗೆ ತಗೊಂಡು ಏನು ಇವರು ಐದು ಮಂದಿ ಅಣ್ಣತಮ್ಮರು ಅದಾರ, ಇವರಿಗೆ ತಗೊಂಡು ವನದಾಗ ಸಂಚಾರ ಮಾಡಿ ತಿರುಗಾಡ್ತಿದ್ದ.
ಹೌದು. ಹೌದು.
ನಂದೊಂದು ಮಗ ಅದ ಮಾಯದು.
ಹೌದು.
ಹುಲಿ ಗುಡಿಗೆ ಹೊಡೆದು ನನ್ನ ಮಾಯದ ಮಗನಿಗೆ ನುಂಗ್ಯದಪ್ಪ, ನನ್ನ ಮಾಯದ ಮಗನಿಗೆ ಬಿಡಿಸ್ಕೊಂಡು ತರಬೇಕಾಗ್ಯದ, ಅದಕ್ಕೆ ನಿನ್ನ ಕಡೆ ಬಂದಿದ್ದ.
ಹೌದು ಹೌದು.
ಮಗನಿಗೆ ಬಿಡಿಸ್ಬೇಕಾಗ್ಯದ, ಖರೆ ನನ್ನ ಕಡೆ ಬಂದಿದ್ದ ಏನ ಕಾರಣದ ಹೇಳಯಪ್ಪ, ನನ್ನಿಂದ ಏನು ಸಹಾಯ ಬೇಕಂದ.
ಹೌದು.
ನಿನ್ನ ಬಲಭುಜದ ಶರೀರ ಬೇಕಂತ ಹೇಳತ್ತಾನ.
ಹೌದು ಹೌದು ಹೌದು.
ಹೇ ಪರಮಾತ್ಮ ಅಂದ, ಈ ಶರೀರ ನಂದಲ್ಲಪ್ಪ, ಇದು ಶರೀರ ನೀ ಕೊಟ್ಟುದು ಭಿಕ್ಷಾದ, ಹಚ್ಚ ಕರವತ್ತ ಹೇಳ್ತಾನ ಬಂಧುಗಳೇ.
ಹೌದು. ಹೌದು ಹೌದು.
ಅವಾಗ ಇಬ್ಬರಿಗೆ ಕರವತ್ತು ಕೊಟ್ರು.
ಹೌದು.
ಕರವತ್ತು ನೆತ್ತಿ ಮ್ಯಾಗಿಟ್ಟು ಕತ್ತರಿಸ್ತಿದ್ರು ಬಲಭುಜದ ಶರೀರ ವಯ್ಯಾವಿದ್ದ. ಅವಾಗ ಕೃಷ್ಣ ಏ ನಿಂದ್ರಿ ಅಂದವ.
ಹೌದು ಹೌದು.
ಏ ಮೈರೋಧ್ವಜ, ನಂದು ಒಂದು ಕರಾರದಂದ.
ಹೌದು ಹೌದು. ಏನು ಕರಾರ?
ನಿನ್ನ ಬಲಿಕಿನ ಶರೀರ ತಗೊಂಡು ಒಯ್ಯುವಾಗ ನಿನ್ನ ಕಣ್ಣನ ನೀರು ಬರಬಾರದು ಹುಷಾರಂದ.
ಹೌದು ಹೌದು.
ನಿನ್ನ ಕಣ್ಣನ ನೀರು ಬರಬಾರದು ಎಚ್ಚರ ಅಂದ. ಯಾಕಾಗಲಪ್ಪ ಅಂದ.
ಹೌದು.
ಕತ್ತರಿಸ್ತಿದ್ರು ಕತ್ತರಿಸ್ತಿದ್ರು ಎದಿ ಮಟ್ಟ ಎದಿ ಮಟ್ಟ ಕರವತ್ತು ಬತ್ರಿ.
ಹೌದು.
ಮೈರಾಧ್ವಜ ರಾಜನ ಎಡಕಿನ ಕಣ್ಣಾನ ನೀರು ಹೊಂಟು.
ಹೌದು ಹೌದು.
ಕೃಷ್ಣ ಪರಮಾತ್ಮ ಏನಂದ?
ಏನಂದ?
ಏಯ್ ಕರವತ್ತ ತೆಗೀರಿ ಅಂದ.
ಹೌದು.
ಮೈರಾಧ್ವಜ ಘಾತ ಮಾಡಿದೆ ಅಂದವ.
ಹೌದು.
ನಿನ್ನ ಕಣ್ಣಾನ ನೀರು ಬರಬಾರ್ದು ಅಂದಿದ್ದ ಕಣ್ಣಾನ ನೀರು ಬಂದವ ಹ್ಯಾಂಗ ಮಾಡ್ಲಿ ಅಂದ. ಅವಾಗ ಮೈರೋಧ್ವಜ ರಾಜ ಮಾತು ಹೇಳ್ತಾನ ಕೃಷ್ಣ ಪರಮಾತ್ಮಗ.
ಹೌದು ಹೌದು. ಏನ್ ಹೇಳ್ದ?
ಏ ಜಗದೊಡೆಯ ಪರಮಾತ್ಮ, ನನ್ನ ಎಡಕಿನ ಕಣ್ಣಾನ ನೀರು ಹೊಂಟವ, ನೀ ಯಾ ಶರೀರ ಬೇಡಿದಿ?
ಪರಮಾತ್ಮ ಬಲಿಕ್ಕಿಂದು.
ಬಲಭುಜದ ಶರೀರ ಬೇಡಿದಿ, ಬಲಕಿನ ಕಣ್ಣನ ನೀರು ಹೊಂಟವೇನು?
ಇಲ್ಲ.
ಎಡಕಿನ ಕಣ್ಣನ ನೀರು ಯಾಕೆ ಹೊಂಟವ? ಇದ್ರ ಅರ್ಥ ಹೇಳ್ತ ಕೇಳ ಭಗವಂತ.
ಹೌದು ಹೌದು.
ಬಲಭುಜದ ಶರೀರ ಪರೋಪಕಾರಕ್ಕಾಗಿ ಇನ್ನೊಬ್ಬರ ಹಿತಕ್ಕಾಗಿ ಹೊಡೆತು, ಈ ನನ್ನ ಎಡಕಿನ ಶರೀರ ನರಕಕ್ಕೆ ಹೊಡೆತು ತಿಳಿ ದುಃಖ ಆಗ್ಯದ, ಕಣ್ಣನ ನೀರು ಬರ್ಲಗತ್ತವ ಭಗವಂತ, ಕಣ್ಣನ ನೀರು ಬರ್ಲಗತ್ತವ.
ಹೌದು ಹೌದು.
ಅವಾಗ ಪಾಂಡವರು ತಿಳ್ಕೊಂಡ್ರು, ನಮ್ಮಲ್ಲಿ ನಾ ಅನ್ನೋದು ಬಂದದಕ್ಕಾಗಿ ಕೃಷ್ಣ ಮಾಯದ ಆಟ ಮಾಡ್ಯಾನಂದ.
ಹೌದು ಹೌದು.
ಅವಾಗ ಆ ಮೈರೋಧ್ವಜ ರಾಜನ ತಲೆ ಮ್ಯಾಗ ಹಸ್ತಿಟ್ಟ. ಮೊದಲು ಹ್ಯಾಂಗಿದ್ದ ಹಂಗ ಸುಶೀರ್ಭೂತ ಆದ. ಐದು ಮಂದಿ ಪಾಂಡವರು ಢಕ್ಕನೆ ಕೃಷ್ಣಗ ಕಾಲು ಹಿಡಿತಾರ.
ಹೌದು.
ಯಪ್ಪ ಭಗವಂತ, ಕುರುಕ್ಷೇತ್ರದ ಯುದ್ಧ ನಮ್ಮಿಂದ ಆಗ್ಯಾದ, ನಾವೇ ಜಯ ಆಗಿದೆ ಅಂತೇಳಿ ನಮ್ಮಲ್ಲಿ ಭಾವ ಬಂದದ ಕರೆದ ಕರೆ, ಇದಕ್ಕೆಲ್ಲ ಸೂತ್ರಧಾರಿ ನೀ ಇದ್ದಪ್ಪ, ನೀ ಇದ್ದ ತಿಳಿದರು.
ಹೌದು ಹೌದು.
ಅದರಂತೆ ಮನುಷ್ಯ ಜನ್ಮದಾಗ ನಾವು ನೀವೆಲ್ಲರೂ ಸಂಸಾರ ಮಾಡ್ತೀವಿ.
ಹೌದು. ಹೌದು.
ಪ್ರತಿಯೊಬ್ಬರು ಸಂಸಾರ ಮಾಡ್ತೀವಿ.
ಹೌದು.
ನಮ್ಮ ಮನಿ ನಮ್ಮಿಂದ ನಡೆದಾದ ತಿಳಿದ ಭಾವ ಮನುಷ್ಯಗ ಎಂದಿಗೆ ಬರಬಾರ್ದು. ನಮ್ಮ ಮನಿ ನಡೆಸವನೇ ಬ್ಯಾರೆ ಅದಾನ, ಅವ ಹುಟ್ಟಿಸ್ಯಾನಂದ್ರ ನಮಗೆ ಎಂದಿಗೂ ಹುಲ್ಲು ಮೈಸಂಗಿಲ್ಲ. ಅವ ಒಂದು ನಮಗ ನಮಗ ನಿಮಗ ಹೊಟ್ಟಿಗೆ ಅವ ಮೊದಲೇ ಮಾಡಿನೇ ಇಟ್ಟಾನ.
ಹೌದು ಹೌದು.
ನಾವು ಅತ್ತೇವಿಲ್ಲ, ಎಲ್ಲ ನಾನೇ ದುಡಿಬೇಕಾಗ್ತದ್ರಿ, ನಮ್ಮ ಮನ್ಯಾಗ ಎಲ್ಲಾರು ಕೂತ್ ಉಣ್ತಾರ.
ಹೌದು. ಹೌದು.
ಏನು ಇದು ಇದೇನು ಸಂಬಂಧ ಇಲ್ಲ.
ಹೌದು.
ನಿಮಿತ್ತ ನೀ ಇದ್ದಿ, ನಿನ್ನಿಂದ ಯಾವುದು ಇಲ್ಲ. ಇದರ ಹಿಂದ ಕಾರಣ ಕಾರಣೀಕರ್ತನೇ ಬೇರೆ ಅದಾನ.
ಹೌದು. ಹೌದು ಹೌದು.
ಅದಕ್ಕೆ ಪ್ರತಿಯೊಬ್ಬರಿಗೆ ನಮಗ ನಿಮಗೆಲ್ಲರಿಗೆ ಆ ಜಗದೊಡೆಯ ಒಬ್ಬದಾನ. ಅವ ನಮಗ ಒಮ್ಮೆ ಹುಟ್ಟಿಸ್ಯಾನ, ಒಂದು ದಿನ ತಗೊಂಡು ಹೋಗುತ್ತಾನ.
ಹೌದು ಹೌದು.
ನಮ್ಮ ತಾಯಿ ತಂದೆಯವ್ರು ಏನದಾರ, ಇವರು ಲೌಕಿಕದ ತಾಯಿ ತಂದೆ ಅದಾರ, ವ್ಯಾವಹಾರಿಕ ತಾಯಿ ತಂದೆ ಅದಾರ, ಖರೆ ನಿಜವಾದ ತಾಯಿ ತಂದೆ ಅವ್ರು ಅದಾರ. ಅವ್ರು ಯಾವಾಗ ಕೈ ಮಾಡಿ ಕರೀತಾರ, ತೆಳಗಿನ ತಾಯಿ ತಂದೆ ಎಷ್ಟು ದುಃಖ ಮಾಡಿದ್ರು ನಿಂದ್ರಂಗಿಲ್ಲ, ಬಿಟ್ಟು ಹೋಗೋದದ.
ಹೌದು ಹೌದು.
ಅವ್ರು ಯಾವಾಗ ಕರೀತಾರ ನೋಡು, ಅವಾಗ ಇದೆಲ್ಲ ಇಲ್ಲೇ ಮರೆತು ಬಿಡುದದ, ನಾವೆಲ್ಲ ಬಿಟ್ಟು ಹೋಗೋದದ.
ಹೌದು. ಹೌದು.
ಅದಕ್ಕೆ ಇಲ್ಲಿ ತನ ಎರಡೂ ಕಲಾವಿದರದಿಂದ ಪದೇ ಪದೇ ಅದೇ ಹೇಳೋರ್ದಾಗ ಏನು ಅರ್ಥ ಇಲ್ಲ.
ಹೌದು.
ಮತ್ತೊಮ್ಮೆ ಈ ಪುಣ್ಯ ಭೂಮಿಯಲ್ಲಿ ನಮ್ಮ ಗುರಬ್ ಕಾಕ ಅವ್ರು ಹೇಳಿದ್ರು, ಇರಲಿ, ಯಾಕಂದ್ರೆ ಅಕ್ಕಿ ಒಳಗೆ
ಹೌದು. ಹಳ್ಳ
ಹಳ್ಳು ಬೀಳೋದು ಸಹಜಿಕದಂದ್ರು.
ಹೌದು.
ಅದಕ್ಕೆ ಮತ್ತೊಮ್ಮೆ ಒಂದು ವೇಳೆ ಇದೇ ಎರಡು ಜೋಡುಗಡಿಗಳಿಗೆ ಈ ಪುಣ್ಯ ಭೂಮಿಯಲ್ಲಿ ಈ ಮಣ್ಣಿನ ಋಣ ಉಳಿದಿತ್ತಂದ್ರೆ ಕಾಕವ್ರಿಗೆ ನಮಗೆ ಒಂದು ಮಾತು ಕೊಡ್ತೀವಿ ಎರಡು ಮೇಳಿನ ವತಿಯಿಂದ, ಬರೇ ಒಂದು ಫೋನ್ ಮಾಡ್ರಿ, ನಿಮ್ಮ ಊರಿಗೆ ಎಂದು ಕರಾರ ಮಾಡಿ ಆ ಟೇಜಿಗೆ ಎಲ್ಲೇ ಕಾರ್ಯಕ್ರಮ ಕೊಡ್ಸ್ರಿ, ಕರಾರ ಮಾಡಿ ಬರಂಗಿಲ್ಲ, ನೀವು ಎಷ್ಟು ಕೊಡ್ತೀರಿ ಅಟ್ಟೆ ತೊಗೊಂಡು ಹೋಗ್ತೇವೆ ಸಬದ ಕೈ ಅಂತ ಹೇಳ್ತಾ.
ಹೌದು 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 ಹೌದು.
ಅದಕ್ಕೆ ನಾವು ನೀವು ಎಲ್ಲರೂ ಕೂಡಿ ಕೊನೆ ಮಂಗಲ ಕಾರ್ಯ ಮಾಡೋದದ. ಅದಕ್ಕೆ ಆ ಮುತ್ಯನ ಗುಡಿ ಒಳಗಿಂದು ಕಮಿಟಿಯವರು ಒಂದೆರಡು ಉದ್ಕಡಿ ತಗೊಂಡು ಬರ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಆಗಲಿ.